ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಬಾಲಕಾಂಡದ ಕಥೆ ಸಂಪೂರ್ಣ ಮುಗಿದಿದೆ. ಒಂದಷ್ಟು 31-32 ಸಂಚಿಕೆಯಲ್ಲಿ ಆ ಕಥೆಯನ್ನು ಹೇಳಿ ಮುಗಿಸಿದ್ದೇನೆ. ಈಗ ರಾಮಾಯಣದ ಎರಡನೇ ಕಾಂಡ ಶುರುವಾಗುತ್ತೆ. ಯಾವುದು ಅಂತಂದರೆ ayodhya kanda. ಬಹಳಷ್ಟು ಏರುಪೇರುಗಳನ್ನು ಒಳಗೊಂಡಿರುವಂತಹ ಇಲ್ಲಿ ತನಕದ ಕಥೆ ಒಂದು ರೀತಿಯ ಸೊಗಸಾದರೆ ಈಗ ಒಂದಷ್ಟು ಮನಸ್ಸು ಕಲಕುವಂತಹ ಕಥೆಗಳೆಲ್ಲ ಶುರುವಾಗುತ್ತೆ. ಅಯೋಧ್ಯಾಕಾಂಡದ ಆರಂಭ ಹೇಗಾಗುತ್ತೆ ಅಂತಂದರೆ, ಭರತ ಮತ್ತು ಶತ್ರುಘ್ನರು ಯುಧಾಜಿತನ ಜೊತೆಗೆ ಕೇಕಯ ರಾಜ್ಯಕ್ಕೆ ಹೋಗಿದ್ದಾರೆ. ಕೇಕಯ ರಾಜ್ಯ ಅಂತಂದರೆ ಕೈಕೇಯಿಯ ರಾಜ್ಯ, ಅದು ತವರು ಮನೆ. ಯುಧಾಜಿತ ಕೈಕೇಯಿಯ ಸೋದರ. ಭರತ ಶತ್ರುಘ್ನರಿಬ್ಬರೂ ಅಲ್ಲಿ ಹೋಗಿದ್ದಾರೆ. ಭರತನನ್ನು ಕರ್ಕೊಂಡು ಹೋಗುವಾಗ ಶತ್ರುಘ್ನನನ್ನು ಜೊತೆಗೆ ಕರ್ಕೊಂಡು ಹೋಗಲಾಗಿದೆ. ಶತ್ರುಘ್ನನನ್ನು ಇಲ್ಲಿ ವಾಲ್ಮೀಕಿಯವರು ಏನು ಅಂತ ಕರೀತಾರೆ ಅಂತಂದರೆ, ನಿತ್ಯ ಶತ್ರುಗಳನ್ನು ದಿನವೂ ಸಂಹರಿಸುತ್ತಿದ್ದ ಶತ್ರುಘ್ನನನ್ನೂ ಜೊತೆಗೆ ಕರ್ಕೊಂಡು ಹೋಗ್ತಾರೆ ಅಂತ. ಇಲ್ಲಿ ನಿತ್ಯ ಶತ್ರುಗಳು ಯಾರು ಅಂತಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು, ಅರಿಷಡ್ವರ್ಗ ಏನಿದೆಯಲ್ಲ, ಆತ ಜಿತೇಂದ್ರಿಯನಾಗಿದ್ದ ಅನ್ನೋದನ್ನು ಹೇಳ್ತಾರೆ. ಅಲ್ಲಿ ಪ್ರಜೆಗಳೇ ಜಿತೇಂದ್ರಿಯರು. ಇನ್ನು ದಶರಥನ ಮಕ್ಕಳಾದ ಆ ನಾಲ್ವರು ಭರತ, ಶತ್ರುಘ್ನ, ಲಕ್ಷ್ಮಣ, ರಾಮರು ಅವರಂತೂ ಕೇಳಬೇಕಾ? ಹಾಗೆ ಶತ್ರುಘ್ನರ ಏನು ಗುಣಗಳು ಅಲ್ಲಿ ಗೊತ್ತಾಗುತ್ತೆ. ಸರಿ, ಈಗ ಇವರು ಕೇಕಯ ರಾಜ್ಯಕ್ಕೆ ಹೋಗಿದ್ದಾರೆ. ಅಲ್ಲಿ ಯುಧಾಜಿತ ಬಹಳ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ ಭರತ ಶತ್ರುಘ್ನರನ್ನ ಸ್ವಂತ ಮಕ್ಕಳಂತೆ ಅಲ್ಲಿ ನೋಡ್ಕೋತಾ ಇರ್ತಾನೆ. ಇತ್ತ ಕಡೆ ದಶರಥ ಭರತ ಶತ್ರುಘ್ನರನ್ನ ಏನು ಮಿಸ್ ಮಾಡಿಕೊಳ್ತಾ ಇರ್ತಾನೆ. ತನ್ನ ಮಕ್ಕಳನ್ನು ಅಲ್ಲಿದ್ದಾರೆ ಅನುದಿನವೂ ನೆನಪಿಸಿಕೊಳ್ಳೋದು ಅಂತ ಇದೆಯಲ್ಲ, ಅದನ್ನು ಮಾಡ್ಕೋತಾ ಇರ್ತಾನೆ. ಇಲ್ಲಿ ಈಗ ರಾಮ ಲಕ್ಷ್ಮಣರು ದಶರಥನ ಜೊತೆಗೆ ಇದ್ದಾರೆ. ಎಲ್ಲ ನಾಲ್ಕು ಮಕ್ಕಳು ಬಹಳ ಪ್ರಿಯ ದಶರಥನಿಗೆ. ಅದರಲ್ಲೂ ರಾಮನೆಂದರೆ ಅತ್ಯಂತ ಪ್ರಿಯನಾದವನು, ಅಚ್ಚುಮೆಚ್ಚಿನ ಮಗ. ಇದು ಹಿಂದೆಯೂ ಬಹಳ ಬಾರಿ ಬಂತು. ಇಲ್ಲೂ ಕೂಡ ಈ ವಿಚಾರ ಇನ್ನೊಂದ್ಸರಿ ಪ್ರಸ್ತಾಪ ಆಗ್ತಾ ರಾಮನ ಗುಣವಿಶೇಷಗಳು ಅನ್ನೋದು ಮತ್ತೊಮ್ಮೆ ಬರುತ್ತೆ. ಯಾಕಾಗಿ ಬರುತ್ತೆ ಅಂತಂದರೆ ಅದಕ್ಕೂ ಒಂದಷ್ಟು ಕಾರಣ ಇದೆ. ಜೊತೆಗೆ ಹಿಂದೆ ಕೇಳಿಲ್ಲದ ಕೆಲವೊಂದಷ್ಟು ಗುಣಗಳು ಬರುತ್ತೆ, ಯಾಕೆ ರಾಮ ಶ್ರೇಷ್ಠ ಅನ್ನೋದಕ್ಕೆ. ರಾಮ ನೋಡಲು ಸುಂದರ, ಜೊತೆಗೆ ಇತರರ ಗುಣಗಳಲ್ಲಿ ದೋಷವನ್ನು ಹುಡುಕುವವನೇ ಅಲ್ವಂತೆ. ಅವನಿಗೆ ಸರಿಸಮನಾದ ಪುತ್ರರು, ಅವನಂತಹ ಪುತ್ರರು ಈ ಜಗತ್ತಿನಲ್ಲಿಯೇ ಯಾರೂ ಇರಲಿಲ್ಲ. ಸ್ವತಃ ವಿಷ್ಣುವಿನ ಅವತಾರ ಅಲ್ವೇ. ಆಮೇಲೆ ಆತ ಯಾರಾದರೂ ತನಗೆ ಒಂದು ಚಿಕ್ಕ ಉಪಕಾರವನ್ನು ಮಾಡಿದರೂ ಕೂಡ ಅಷ್ಟು ಸ್ಮರಿಸಿಕೊಳ್ತಾ ಇದ್ದಂತೆ ರಾಮ. ಅದೇ ಒಂದು ವೇಳೆ ಯಾರಾದರೂ ಅಪಕಾರ ಮಾಡಿದರೆ ಅದನ್ನು ಮರ್ತೇ ಬಿಡ್ತಿದ್ನಂತೆ, ಇಟ್ಕೋತಾ ಇರಲಿಲ್ಲ. ನೂರಾರು ಅಪಕಾರಗಳನ್ನು ಮಾಡಿದರೂ ಕೂಡ ರಾಮ ಅದರಲ್ಲಿ ಒಂದನ್ನು ನೆನ್ಪಿಟ್ಕೋತಾ ಇರಲಿಲ್ಲ. ಇದನ್ನು ವಿಶೇಷವಾದ ಗುಣ ಅಂತ ಕರೀತಾರೆ. ಯಾವಾಗ ಅಪಕಾರಗಳನ್ನು ನಾವು ಮರಿತೇವಲ್ಲ, ಅದು ವಿಶೇಷ ವಿದ್ವತ್ತು.
ಯಾವನೊಬ್ಬನೂ ತಪ್ಪು ಮಾಡದೇ ಇರೋದಿಲ್ಲ ಅಂದುಕೊಳ್ಳೋದು ವಿದ್ವಾಂಸನ ಗುಣ ಅಂತ ಹೇಳ್ತಾರೆ. ಶ್ರೀರಾಮ ಮಹಾನ್ ಬುದ್ಧಿವಂತ, ಜೊತೆಗೆ ಶೀಲವೃದ್ಧ, ಜ್ಞಾನವೃದ್ಧ, ವಯೋವೃದ್ಧರ ಸೇವೆಯಲ್ಲಿ ಸದಾ ನಿರತನಾಗ್ತಾ ಇದ್ದ. ಇಂತಹ ಸಕಲ ಸದ್ಗುಣ ಸಂಪನ್ನನಾದ ಶ್ರೀರಾಮನನ್ನ ಕಂಡ್ರೆ ಪ್ರಜೆಗಳಿಗೆ ಅಷ್ಟು ಪ್ರೀತಿ. ಪ್ರಜೆಗಳಿಗೆ ಹೇಗೆ ಅಂತಂದರೆ ತಮ್ಮ ಪ್ರಾಣವೇ ಹೊರಗಡೆ ಓಡಾಡ್ತಾ ಇದೆಯೇನೋ ಅನ್ನುವ ಮಟ್ಟಿಗೆ ಶ್ರೀರಾಮನನ್ನ ಪ್ರೀತಿಸ್ತಾ ಇದ್ರಂತೆ. ಇದೇ ಸಾಲನ್ನು ನಾವು ಹಿಂದೆಯೂ ಕೇಳ್ತೇವೆ. ರಾಮನಿಗೆ ಲಕ್ಷ್ಮಣ ಹೇಗೆ ಅಂತಂದರೆ ತನ್ನ ಪ್ರಾಣವೇ ಹೊರಗಡೆ ಓಡಾಡ್ತಿದೆಯೇನೋ ಅನ್ನುವಂತಹ ಭಾವ ಲಕ್ಷ್ಮಣನ ಮೇಲೆ ಇತ್ತು. ಪ್ರಜೆಗಳಿಗೆ ರಾಮನ ಬಗ್ಗೆ ಅದೇ ಭಾವ ಇತ್ತಂತೆ ನೋಡಿ. ಹಾಗಿದ್ರೆ ಆ ರಾಮ ಅದೆಷ್ಟು ಎಲ್ಲರಿಗೂ ಕೂಡ ಪ್ರಿಯನಾಗಿದ್ದ ಅನ್ನುವ ಕಲ್ಪನೆ ನಮಗಿಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಇಂದ್ರಿಯಗಳಿಗೆ ಕಡಿವಾಣವನ್ನು ಹಾಕಿ ಮನೋನಿಗ್ರಹವನ್ನು ಸಾಧಿಸಿದ್ನಂತೆ ರಾಮ. ಹಾಗೆ ಶ್ರೇಯಸ್ಸಲ್ಲದ ಧರ್ಮಕ್ಕೆ ವಿರುದ್ಧವಾದ ಯಾವುದೇ ಒಂದು ಚರ್ಚೆಯೋ ಡಿಸ್ಕಷನ್ ಏನೋ ಇರುತ್ತಲ್ಲ, ಅದರಲ್ಲಿ ಯಾವತ್ತೂ ಆತ ಪಾಲ್ಗೊಳ್ತಾ ಇರಲಿಲ್ಲ. ಜೊತೆಗೆ ಅಶ್ಲೀಲ ಎನ್ನಿಸುವಂತಹ ಮಾತುಗಾರಿಕೆಯಲ್ಲಿ ಅವನು ತೊಡಗ್ತಾ ಇರಲಿಲ್ಲ. ಸದಾಕಾಲ ಒಳ್ಳೆಯದರ ಸ್ಮರಣೆ, ಧರ್ಮದ ಹಾದಿಯಲ್ಲೇ ನಡೀತಾ ಇದ್ದಂತಹ ರಾಮ ಆತ. ವೈದಿಕ ಅಥವಾ ಲೌಕಿಕವಾದ ಯಾವುದೇ ಚರ್ಚೆಗಳು ನಡೀತಾ ಇದ್ದರೆ ಒಂದಾದ ಮೇಲೆ ಒಂದು ಯುಕ್ತಿಗಳನ್ನು ಹೇಳಿ ಬೃಹಸ್ಪತಿಯ ರೀತಿ ತನ್ನ ಸಿದ್ಧಾಂತಗಳನ್ನು ಮಂಡಿಸ್ತಾ ಇದ್ದಂತೆ. ಇದಕ್ಕೆ ಇನ್ನೂ ಒಂದು ಕಾರಣವನ್ನು ನಾವು ಹಿಂದೆ ಕಥೆಯ ಹಿಂದಿನ ಭಾಗಗಳನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ. ಬಲ ಅತಿಬಲ ವಿದ್ಯೆಯ ಮಹಾಮಂತ್ರಗಳನ್ನು ಉಪದೇಶ ಮಾಡ್ತಾರೆ ವಿಶ್ವಾಮಿತ್ರರು. ಆಗ ಒಂದು ಮಾತನ್ನು ಹೇಳ್ತಾರೆ, ನಿನ್ನನ್ನು ವಾದಗಳಲ್ಲಿ ಯಾರೂ ಕೂಡ ಸೋಲಿಸಲಾರರು. ಇದರ ಏನು ಆ ಬಲ ಮತ್ತು ಅತಿಬಲ ವಿದ್ಯೆಯ ಪ್ರಭಾವವೂ ಹೌದು. ಅದರಲ್ಲಿ ಒಂದಷ್ಟು ಬಲ ಮತ್ತು ಅತಿಬಲ ವಿದ್ಯೆಗಳಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನುವ ಎಪಿಸೋಡನ್ನು ನಾನು ಹಿಂದೆ ಮಾಡಿದ್ದೆ, ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಅದನ್ನು ವಿಶ್ವಾಮಿತ್ರರು ಹೇಳ್ತಾರೆ, ಹೇಗೆ ಹಸಿವು ನೀರಡಿಕೆ ರಾಕ್ಷಸರಿಂದ ಸೋಲೋದಿಲ್ವೋ ಅದೇ ರೀತಿ ವಾದ ವಿವಾದಗಳಲ್ಲಿ ಕೂಡ ರಾಮನ ಎದುರು ನಿಲ್ಲೋದಕ್ಕೆ ಆಗೋದಿಲ್ಲ ಅಂತ. ಬಹುಶಃ ಅದರ ಫಲವಾಗಿ ಇದು ಇಲ್ಲಿ ನನಗೆ ಕಾಣಿಸ್ತು. ಹಾಗೆ ಸ್ಮರಣಶಕ್ತಿ, ಅತ್ಯದ್ಭುತವಾದ ಸ್ಮರಣಶಕ್ತಿ ಇತ್ತಂತೆ ರಾಮನಿಗೆ. ಧರ್ಮ, ಅರ್ಥ, ಕಾಮ ಇವೆಲ್ಲವನ್ನೂ ಕೂಡ ಸಾಧಿಸಿದ್ದ ರಾಮನಾಥ. ಅವನ ಕೋಪ ಆಗಲಿ ಅಥವಾ ಖುಷಿಯಾಗಲಿ ಸುಮ್ಮನೆ ಹಾಗೆ ವ್ಯರ್ಥವಾಗಿ ಹೋಗ್ತಿರ್ಲಿಲ್ಲ, ಎಲ್ಲದಕ್ಕೂ ಒಂದು ಫಲ ಅನ್ನೋದು ಇರ್ತಿತ್ತಂತೆ. ನಾವು ಕೋಪ ಮಾಡಿಕೊಂಡ್ರೆ ಆವಾಗವಾಗ ಕೋಪ ಮಾಡ್ಕೋತಾ ಇರ್ತೇವೆ, ಅದು ಅಲ್ಲಲ್ಲೇ ಗಾಳಿಗೆ ಹೋಗ್ತಾ ಇರುತ್ತೆ. ಆದರೆ ರಾಮನ ಕೋಪ ಅಂತ ಅನ್ನೋದು ಹಾಗಿರಲಿಲ್ಲ. ಅವನ ಕೋಪಕ್ಕೂ ಒಂದು ಅರ್ಥ ಇರ್ತಾ ಇತ್ತು, ಅದರಿಂದನೂ ಒಂದು ಫಲ ಅನ್ನೋದು ಇರ್ತಾ ಇತ್ತು ಅಂತಹ ರಾಮ. ಆಮೇಲೆ ರಾಜ್ಯದ ಪರಿಪಾಲನೆಯಲ್ಲಿ ಬಹಳ ಜ್ಞಾನವನ್ನು ಹೊಂದಿದ್ದ ರಾಮ ಆತ. ದುಷ್ಟರನ್ನ ಸಮಯವರಿತು ಶಿಕ್ಷೆ ಕೊಡ್ತಾ ಇದ್ದಂತೆ ರಾಮ. ಜೊತೆಗೆ ಆತನಿಗೆ ಆನೆಯ ಪಳಗಿಸುವಿಕೆ, ಆನೆ, ಕುದುರೆ, ರಥದ ಸವಾರಿಗಳು ಇದೆಲ್ಲದರಲ್ಲೂ ಪಳಗಿದ್ದ, ಧನುರ್ವೇದದಲ್ಲಿ ನಿಪುಣನಾಗಿದ್ದ. ಜೊತೆಗೆ ಆತ ನಾಟ್ಯಾಲಂಕಾರ ಶಾಸ್ತ್ರದಲ್ಲೂ ಕೂಡ ಪ್ರವೀಣನಾಗಿದ್ದಂತೆ. ಗೀತಾ, ವಾದ್ಯ, ಶಿಲ್ಪಕಲೆ ಇವಷ್ಟರಲ್ಲೂ ಕೂಡ ಪಾರಂಗತ ರಾಮ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಇದು ಎಲ್ಲೂ ನಮಗೆ ಗೊತ್ತಾಗೋದಿಲ್ಲ. ಧನುರ್ವೇದ, ಯುದ್ಧ, ಮತ್ತೊಂದು ಸಾಹಸ ಇದೆಲ್ಲ ಗೊತ್ತಾಗ್ಬಿಡುತ್ತೆ. ಆದರೆ ನಾಟ್ಯಾಲಂಕಾರ ಶಾಸ್ತ್ರ ಜೊತೆಗೆ ಶಿಲ್ಪ, ಗೀತ, ಗಾಯನ ಕಲೆಗಳಲ್ಲೂ ಕೂಡ ಆತ ಸಮರ್ಥನಾಗಿದ್ದಂತೆ. ಹಾಗೆ ಈ ಶತ್ರುಗಳು ಯಾರು ಅವರಾಗೆ ಬಂದು ಆಕ್ರಮಣ ಮಾಡೋ ತನಕ ಕಾಯ್ತಾ ಇರಲಿಲ್ಲ. ಯಾರು ನಮಗೆ ಕಂಟಕರಾಗಿದ್ದಾರೆ, ನಮ್ಮ ನಗರಕ್ಕೆ ಕಂಟಕರಾಗಿದ್ದಾರೆ ಅನ್ನೋದನ್ನು ಮೊದಲೇ ತಿಳಿದು ಅವರ ಮೇಲೆ ಆಕ್ರಮಣ ಮಾಡ್ತಾ ಇದ್ನಂತೆ ರಾಮ. ಇದು ಕೂಡ ನೋಡಿ, ಇದು ಸುಲಭಕ್ಕೆ ನಮಗೆ ರಾಮನ ಈ ಹಿನ್ನೆಲೆಗಳು ಎಲ್ಲೂ ಸಿಗೋದಿಲ್ಲ. ಇಂತಹ ರಾಮನ ಮೇಲೆ ಅಮಿತವಾದ ಪ್ರೀತಿ ಇದ್ದ ದಶರಥ ಆತನನ್ನು ಯುವರಾಜನನ್ನಾಗಿ ಮಾಡಬೇಕು ಅನ್ನುವ ನಿಶ್ಚಯಕ್ಕೆ ಬರ್ತಾನೆ. ಬಂದ ನಂತರ ತನಗೆ ತಾನೇ ಕಾರಣಗಳನ್ನು ಕೂಡ ಕೊಟ್ಕೋತಾನೆ. ರಾಮ ಎಂತಹ ಶ್ರೇಷ್ಠನಾದವನು ಅನ್ನೋದು ದಶರಥನಿಗೂ ಗೊತ್ತಿರುವಂಥದ್ದೇ. ಮೇಧಾವಿಯಾಗಿದ್ದ ದಶರಥ ಮಂತ್ರಿಗಳನ್ನು ಕರೆದು ಹೇಳ್ತಾನೆ, ಏನಂತ? ಸ್ವರ್ಗ ಆಕಾಶ ಪಾತಾಳಗಳಲ್ಲಿ ಉತ್ಪಾತಗಳು ಕಾಣಿಸ್ತಾ ಇದೆ. ಏನೋ ಒಂದು ರೀತಿ ನಮಗೆ ಮುಂದೆ ಏನೋ ಕೆಟ್ಟದಾಗ್ತಾ ಇದ್ದರೆ ಮನಸ್ಸಲ್ಲಿ ಒಂದು ಅಳುಕು ಅನ್ನೋದು ಆವಾಗಲೇ ಕಾಣಸಿಗುತ್ತಲ್ಲ, ಆ ಥರದ್ದು ನನಗೆ ಭಾವನೆಗಳಾಗ್ತಾ ಇದೆ. ಹಾಗಾಗಿ ಈಗಲೇ ನಾವು ರಾಮನನ್ನು ಯುವರಾಜನನ್ನಾಗಿ ಮಾಡಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಾ ಮಂತ್ರಿಗಳನ್ನು ಹಾಗೆ ಎಲ್ಲ ನಿರ್ಧಾರಗಳನ್ನು ತಗೊಳ್ಳೋದು ಒಬ್ಬನೇ ತಗೊಳ್ಳೋದಕ್ಕಾಗೋದಿಲ್ವಲ್ಲ, ಮಂತ್ರಿ, ಪ್ರಜೆಗಳು ಹಾಗೆ ಋಷಿಶ್ರೇಷ್ಠರು ಎಲ್ಲರನ್ನೂ ಕೂಡ ಕರೆಯೋದಕ್ಕೆ ವ್ಯವಸ್ಥೆ ಮಾಡ್ತಾನೆ. ತಾನೀಗ ವೃದ್ಧನಾಗ್ತಾ ಇರುವ ಕಾರಣದಿಂದಾಗಿ ಪ್ರಜೆಗಳ ಯೋಗಕ್ಷೇಮವನ್ನು ನನ್ನಿಂದ ಮಾತ್ರ ಇನ್ನು ನೋಡ್ಕೊಳ್ಳೋದು ಕಷ್ಟ, ಹಾಗಾಗಿ ರಾಮನನ್ನು ಯುವರಾಜನನ್ನಾಗಿ ಮಾಡಬೇಕು ಅಂತ ಹೊರಟಾಗ ಆತ ಕೇವಲ ಇಷ್ಟು ಮಾತ್ರ ಅಲ್ಲ, ಋಷಿಗಳು, ಪ್ರಜೆಗಳು ಅಷ್ಟು ಮಾತ್ರ ಅಲ್ಲ, ಬೇರೆ ರಾಜ್ಯದ ರಾಜರುಗಳನ್ನು ಎಲ್ಲರನ್ನೂ ಕರೆಸಿ ಒಂದು ಸಮಾಲೋಚನೆಯ ಥರ ಅಲ್ಲಿ ರಾಮನ ಯುವರಾಜ ಪಟ್ಟಾಭಿಷೇಕಕ್ಕೆ ಬೇಕಾದ ಚರ್ಚೆಗಳು ಆಗಬೇಕಲ್ಲ, ಇದು ಸರಿನೋ, ಇವನು ಆಗುತ್ತೋ, ನಿಮಗೆಲ್ಲ ಒಪ್ಪಿಗೆ ಇದೆಯೋ ಇತ್ಯಾದಿಗಳೆಲ್ಲ ಚರ್ಚೆಗಳಾಗಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಅವ್ರನ್ನೆಲ್ಲ ಕರೆಸ್ತಾನೆ. ಆದರೆ ಅಲ್ಲಿ ಕೇಕೆಯ ರಾಜ ಮತ್ತು ಜನಕನಿಗೆ ಕರೆ ಹೋಗೋದಿಲ್ಲ. ಇದಕ್ಕೆ ಒಂದಷ್ಟು ಜಿಜ್ಞಾಸೆಗಳು ಇಲ್ಲಿ ಬರ್ತಾ ಹೋಗುತ್ತೆ, ಯಾಕೆ ಹೋಗಲಿಲ್ಲ ಅಂತ. ಇಲ್ಲಿ ರಾಮಾಯಣದಲ್ಲಿ ಅವಸರದ ಕಾರಣದಿಂದಾಗಿ ಕೇಕೆಯ ರಾಜನಿಗೆ ಕರೆ ಹೋಗಲಿಲ್ಲ, ಜನಕನಿಗೂ ಕರೆ ಹೋಗಲಿಲ್ಲ ಅಂತ ಇದ್ದರೆ, ಇನ್ನೊಂದಷ್ಟು ಜಿಜ್ಞಾಸೆಗಳು ಏನು ಹೇಳುತ್ತೆ ಅಂತಂದರೆ, ಕೇಕೆಯ ರಾಜನಿಗೆ ಒಂದು ವೇಳೆ ಕರೆ ಹೋದರೆ ಭರತನೂ ಜೊತೆಗೆ ಬರ್ತಾನೆ, ಆಗ ಅವನಿಗೆ ಪಟ್ಟಾಭಿಷೇಕ ಮಾಡಬೇಕಾದ ಅನಿವಾರ್ಯತೆ ದಶರಥನಿಗೆ ಆಗಬಹುದು ಅಂತ ದಶರಥನೇ ಅನ್ಕೋತಾನಂತೆ. ಇದಕ್ಕೆ ಉತ್ತರ ಪುರಾಣಾಂತರಗಳಲ್ಲಿ ಸಿಗುತ್ತೆ, ಯಾಕೆ ಹೀಗೆ ಅಂತ. ಯಾಕಂದರೆ ಭರತನಿಗೆ ರಾಮನನ್ನು ಕಂಡ್ರೆ ಅಷ್ಟು ಅಚ್ಚುಮೆಚ್ಚು, ಅದು ನಮ್ಗೆ ಮುಂದೆನೂ ಗೊತ್ತಾಗ್ತಾ ಹೋಗುತ್ತೆ ಭರತನಿಗೆ ರಾಮನ ಮೇಲಿದ್ದ ಪ್ರೀತಿ ಎಂಥದ್ದು ಅಂತ. ಆದರೆ ಈಗ ಸದ್ಯಕ್ಕೆ ಗೊತ್ತಿಲ್ವಲ್ಲ.
ಇಲ್ಲಿ ಏನಾಗಿತ್ತು ಹಿಂದೆ ಅಂತಂದರೆ, ಕೈಕೇಯಿಯನ್ನು ಮದುವೆ ಮಾಡ್ಕೊಳ್ಳೋವಾಗ ಕೇಕೆಯ ರಾಜನಿಗೆ ದಶರಥ ಕನ್ಯಾಶುಲ್ಕವಾಗಿ ತನ್ನ ರಾಜ್ಯವನ್ನೇ ಕೊಟ್ಟಿದ್ನಂತೆ. ಮುಂದೆ ಕೈಕೇಯಿಗೆ ಹುಟ್ಟುವ ಮಗನೇ ಆವಾಗ ರಾಜನಾಗಬೇಕಾಗಿತ್ತು ಆ ಒಪ್ಪಂದದ ಪ್ರಕಾರ. ಒಂದು ವೇಳೆ ಕೇಕೆಯ ರಾಜ ಏನಾದರೂ ಬಂದರೆ ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದ ಅನ್ನುವಂತಹ ಆತಂಕ, ಭಯ ಅನ್ನೋದು ದಶರಥನಿಗೆ ಇತ್ತು. ಅನ್ನುವ ಕಾರಣಕ್ಕೋಸ್ಕರವೇ ಕೇಕೆಯ ರಾಜನಿಗೆ ಕರೆ ಹೋಗಲಿಲ್ಲ. ಹಾಗಿದ್ರೆ ಜನಕನಿಗೆ ಯಾಕೆ ಹೋಗಲಿಲ್ಲ ಅಂತಂದರೆ, ಅಲ್ಲಿ ಸಮ ಸಮ ಮಾಡೋದಕ್ಕೆ, ಅಂದರೆ ಈ ಕಡೆ ತನ್ನ ಏನು ಹೆಂಡತಿಯ ತವರು ಮನೆಗೂ ಹೋಗಿಲ್ಲ, ರಾಮನ ಹೆಂಡತಿಯ ತವರು ಮನೆ ಕಡೆಯೂ ಹೋಗಿಲ್ಲ. ಎಲ್ಲ ಸಮ ಸಮ ಮಾಡೋದು ಅಂತ ಹೇಳ್ತೀವಲ್ಲ, ಒಂದೇ ರೀತಿಯ ಪ್ಲ್ಯಾನನ್ನು ಮಾಡಿರ್ತಾನೆ ದಶರಥ ಅನ್ನುವಂಥದ್ದು. ಇದೇ ವಿಚಾರವನ್ನು ಶ್ರೀರಾಮನಿಗೆ ದಶರಥ ಮುಂದೆ ಇಲ್ಲಿಂದ ಇದು ಒಂದನೇ ಸರ್ಗ, ನಾಲ್ಕನೇ ಸರ್ಗದಲ್ಲಿ ಈ ವಿಚಾರವನ್ನು ದಶರಥ ಹೇಳ್ತಾನೆ. ಜೊತೆಗೆ ರಾಮನು ಭರತನಿಗೆ ಮುಂದೆ ಹೇಳುವಂಥದ್ದು ಬರುತ್ತೆ. ಏನಂದರೆ, ನಿನ್ನ ಏನು ಅಜ್ಜ ಇದ್ದಾರಲ್ಲ ಅವರಿಗೆ ಕನ್ಯಾಶುಲ್ಕವಾಗಿ ನಮ್ಮ ತಂದೆಯಾದ ದಶರಥ ಇಡೀ ರಾಜ್ಯವನ್ನೇ ಕೊಟ್ಟಿದ್ರು, ಹಾಗಾಗಿ ನಿನಗೆ ಪಟ್ಟ ಅಂತ ಅನ್ನೋದು ನಿಶ್ಚಯ ಆಗಿತ್ತು ಅನ್ನುವ ವಿಚಾರವನ್ನು ರಾಮ ಪ್ರಸ್ತಾಪ ಮಾಡ್ತಾನೆ ಅನ್ನುವಂಥದ್ದು ಪುರಾಣಾಂತರಗಳಲ್ಲೂ ಕೂಡ ಬಹಳ ಕಡೆ ಸಿಗುತ್ತೆ. ಇದು ಒಂದಷ್ಟು ಸೂಕ್ಷ್ಮಗಳು, ನಮಗೆ ಇಂತಹ ಹಿನ್ನೆಲೆ ಗೊತ್ತಿರೋದಿಲ್ಲ. ಆದರೆ ದಶರಥನ ಒಳಗಡೆಯೂ ಇದೊಂದು ಚಿಕ್ಕ ಆತಂಕ ಅನ್ನೋದಿತ್ತು ಅನ್ನೋದು ಇಲ್ಲಿಂದ ಗೊತ್ತಾಗುತ್ತೆ. ಸರಿ, ಈಗ ಎಲ್ಲರೂ ಬಂದಿದ್ದಾರೆ, ಅವರಿಗೆ ಉಳ್ಕೊಳ್ಳೋದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳಾಗುತ್ತೆ. ಈಗ ದಶರಥ ಪ್ರಸ್ತಾಪ ಮಾಡ್ತಾನೆ ರಾಮನನ್ನ ಯುವರಾಜನಾಗಿ ಪಟ್ಟಾಭಿಷೇಕ ಮಾಡುವ ಕುರಿತಾಗಿ. ಅನೇಕ ಸಹಸ್ರ ವರ್ಷಗಳ ಕಾಲ ಈ ಭೂಮಿಯನ್ನು ಆಳಿದ ನನಗೆ ಈಗ ವಿಶ್ರಾಂತಿ ಬೇಕಾಗಿದೆ, ಈಗ ನನ್ನ ಶರೀರ ಜೀರ್ಣ ಆಗ್ತಾ ಇದೆ ಅಂತ ಹೇಳ್ತಾ, ಇಲ್ಲಿ ನಮಗೆ ಅನೇಕ ಸಹಸ್ರ ವರ್ಷಗಳು ಅಂತಂದರೆ ಎಷ್ಟು ವರ್ಷ ಅನ್ನೋದಕ್ಕೆ ಹಿಂದೆ ವಿಶ್ವಾಮಿತ್ರನ ಬಳಿ ಮಾತನಾಡುವಾಗ ದಶರಥ ಅದನ್ನು ಹೇಳಿರ್ತಾನೆ. 60,000 ವರ್ಷಗಳ ಕಾಲ, ನಾನು ಹುಟ್ಟಿ 60,000 ವರ್ಷಗಳ ಕಾಲ ನನಗೆ ಮಕ್ಕಳಿರಲಿಲ್ಲ, ಅದಾದಮೇಲೆ ರಾಮ ಹುಟ್ಟದ, ಹಾಗಾಗಿ ನಿಮ್ಮ ಜೊತೆ ಕಳಿಸ್ಕೊಡೋದಿಲ್ಲ ಅಂತ ಹೇಳಿರ್ತಾನೆ ದಶರಥ. ಅಂದರೆ ಅಷ್ಟು ದೀರ್ಘಾಯುಷ್ಯವನ್ನು ಪಡೆದಿದ್ದ ದಶರಥ ಅಷ್ಟು ವರ್ಷಗಳ ಕಾಲ ಆಳಿದ್ದ. ಹೇಳ್ತಾನೆ, ರಾಜ್ಯ ಭಾರ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಹೇಗೆ ಆ ಶೌರ್ಯ ಪರಾಕ್ರಮ ಅನ್ನೋದು ಬೇಕೋ ಅದೇ ರೀತಿ ಜಿತೇಂದ್ರಿಯನಾಗಿಯೂ ಇರಬೇಕಾಗತ್ತೆ. ಇಂತಹ ಸ್ಥಾನವನ್ನು ಪಡೆಯೋದಕ್ಕೆ ಶ್ರೀರಾಮ ಯೋಗ್ಯ ಅಂತ ನನಗನ್ಸುತ್ತೆ. ಹಾಗಾಗಿ ಇಲ್ಲಿ ನೆರೆದಿರುವ ಬ್ರಾಹ್ಮಣರು ಮಂತ್ರಿಗಳ ಸಮ್ಮುಖದಲ್ಲಿ ಅವನ ಪಟ್ಟಾಭಿಷೇಕ ಮಾಡಬೇಕು ಅನ್ನುವ ನಿರ್ಧಾರಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾ ಕೇವಲ ಅಲ್ಲಿಗೆ ಮುಗ್ದು ಹೋಗೋದಿಲ್ಲ. ಏನು ಹೇಳ್ತಾನೆ ಅಂತಂದರೆ, ಇದು ನನಗೆ ಶ್ರೀರಾಮನ ಮೇಲೆ ವಿಶೇಷವಾದ ಪ್ರೀತಿ ಇದೆ, ಅದು ಗೊತ್ತಿರೋ ಅಂಥದ್ದೇ. ಹಾಗಾಗಿ ಆ ಪ್ರೀತಿಯಿಂದ ಅವನಿಗೆ ಪಟ್ಟ ಕಟ್ಟಬೇಕು ಅಂತ ನನಗೆ ಅನಿಸೋದು ಸಹಜವೇ. ಆದರೂ ನೀವು ಕೂಡ ಒಂದು ಮಾತನ್ನು ಹೇಳಿ, ನಾನು ಕೈಗೊಂಡಿರುವ ಈ ನಿರ್ಧಾರ ಸರಿಯಾಗಿರೋ ಅಂಥದ್ದಾ ಅನ್ನೋದನ್ನು ಸುಮ್ಮನೆ ಹಾಗೆ ಕೇಳೋದಲ್ಲ, ನಿಜವಾಗಿಯೂ ಕೇಳ್ತಾನೆ ದಶರಥ. ಅಂದರೆ ನಾವೆಲ್ಲ ನಿರ್ಧಾರ ಮಾಡಾಗಿರುತ್ತೆ, ಈಗೆಲ್ಲ ಹೇಗೆ ಅಂತಂದರೆ ಎಲ್ಲ ನಿರ್ಧಾರ ಆಗಿರುತ್ತೆ, ಸುಮ್ಮನೆ ನಾಲ್ಕು ಜನರನ್ನ ಕೇಳಿ ಯಾಕೆ ಸುಮ್ಮನೆ ಬೇರೆಯವ್ರದ್ದು ಅಪವಾದಕ್ಕೆ ಒಳಗಾಗಬೇಕು ಅಂತ ಸುಮ್ಮನೆ ನಾಲ್ಕು ಜನರನ್ನು ಸೇರಿಸಿ ನೋಡಿ ನಿಮ್ಗೆ ಓಕೆನಾ ಒಪ್ಪಿಗೆನಾ ಅಂತ ಅವರೆಲ್ಲ ಹಾಂ ಹಾಂ ಜಿ ಹುಜೂರ್ ಅಂತ ಒಪ್ಪಿಗೆ ಕೊಡ್ತಾರೆ. ಇದು ಆ ಥರ ಅಲ್ಲ, ಎಲ್ಲರನ್ನ ನಿಜವಾಗಿಯೂ ಅವರ ಅಭಿಪ್ರಾಯವನ್ನು ಕೇಳಬೇಕು ಅನ್ನುವ ಉದ್ದೇಶಕ್ಕೆ ಕರೆಸಿರ್ತಾನೆ. ನಿಮ್ಮ ಅಭಿಪ್ರಾಯವನ್ನು ಹೇಳಿ ಅನ್ನುವಂತಹ ನಿಜವಾದ ಏನು ಧರ್ಮದ ರೀತಿಯಲ್ಲಿ ರಾಜ್ಯ ಭಾರವನ್ನು ಮಾಡುವಂತಹ ಆಗಿನ ರಾಜರುಗಳ ಕ್ರಮ ಆಗಿತ್ತು ಇದು. ಅದನ್ನೇ ದಶರಥ ಈಗ ಮಾಡ್ತಾನೆ. ದಶರಥನಾಡಿದ ಆ ಮಾತುಗಳನ್ನು ಕೇಳಿ ಅಲ್ಲಿ ಸೇರಿದ್ದ ಎಲ್ಲರೂ ಕೂಡ ಹರ್ಷೋದ್ಗಾರವನ್ನು ಮಾಡಿಬಿಟ್ರಂತೆ. ಬಹಳ ಖುಷಿಯಾಗುತ್ತೆ. ಬಹಳ ಖುಷಿಯಾಗಿ ಅವರು ಒಂದು ಬಾರಿ ಸಮಾಲೋಚನೆಯನ್ನು ಮಾಡಿ ಹೇಳ್ತಾರಂತೆ, ದಶರಥ, ನೀನು ಇಷ್ಟು ವರ್ಷಗಳ ಕಾಲ, ಸಹಸ್ರಾರು ವರ್ಷಗಳ ಕಾಲ ರಾಜ್ಯವನ್ನು ನೋಡಿಕೊಂಡು ವೃದ್ಧನಾಗಿರುವುದು ನಿಜ, ನಿನಗೆ ವಿಶ್ರಾಂತಿಯ ಅವಶ್ಯಕತೆ ಇರೋದು ಕೂಡ ನಿಜ. ಹಾಗೆ ಲೋಕ ಪರಿಪಾಲನೆಗಾಗಿ ಏನು ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಹೇಳುವ ನಿರ್ಧಾರ ಮಾಡಿದೆಯಲ್ಲ, ಅದು ಕೂಡ ಉಚಿತವಾಗಿರುವಂಥದ್ದೇ ಅಂತ ಅವರು ತಮ್ಮ ಸಮ್ಮತಿಯನ್ನು ಸೂಚಿಸ್ತಾರೆ. ಅವರ ಮಾತನ್ನು ಕೇಳಿ ದಶರಥನಿಗೆ ಬಹಳ ಖುಷಿಯಾಗುತ್ತೆ. ಖುಷಿಯಾಗಿ ಮತ್ತು ಕೇಳ್ತಾನೆ, ಅಲ್ಲ ನಾನು ಹೀಗೆ ಹೇಳದೆ ಅನ್ನುವ ಕಾರಣಕ್ಕೆ ನೀವು ಇದಕ್ಕೆ ಒಪ್ಪುತ್ತಾ ಇದ್ದೀರೋ? ರಾಮ ನಾನಿರೋವಾಗಲೇ ಅವನಿಗೆ ಯುವರಾಜನ ಪಟ್ಟಾಭಿಷೇಕ ಮಾಡೋದಕ್ಕೆ ಅವನು ಹೇಗೆ ಅರ್ಹ ಅಂತ ನಿಮಗನ್ಸುತ್ತೆ ಅನ್ನುವ ಪ್ರಶ್ನೆಯನ್ನು ಕೇಳ್ತಾನೆ. ಕ್ರಾಸ್ ಚೆಕ್ಕಿಂಗ್ ಮಾಡೋದು ಅಂತ ಹೇಳ್ತೀವಲ್ಲ, ಗೊತ್ತು ಅವನಿಗೆ ರಾಮ ಎಂತಹ ಸದ್ಗುಣಿ ಅನ್ನೋದು ಗೊತ್ತು, ಪ್ರಜೆಗಳೆಲ್ಲರೂ ರಾಮನನ್ನು ಇಷ್ಟಪಡ್ತಾರೆ ಅನ್ನೋದು ಗೊತ್ತು, ಅಲ್ಲಿರೋರೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತು. ಆದರೂ ಕೂಡ ಮತ್ತೊಮ್ಮೆ ಕೇಳುವ ಆಸೆ ಜೊತೆಗೆ ಒಂದು ಕನ್ಫರ್ಮ್ ಮಾಡುವಂಥದ್ದು. ಯಾಕಂದರೆ ಅಯೋಧ್ಯೆಗೆ ರಾಜನಾಗ್ತಾ ಇದ್ದಾನೆ ಮುಂದೆ ರಾಮ, ಹಾಗಾಗಿ ಇನ್ನೊಂದು ಸರಿ ಕನ್ಫರ್ಮ್ ಮಾಡ್ಕೊಳ್ಳೋ ಥರ ನಿಮ್ಗೆ ಯಾಕಾಗಿ ಅನಿಸುತ್ತೆ, ಏನವನ ರಾಮನ ಗುಣಗಳು ಅಂತ ಅನಿಸುತ್ತೆ ಅನ್ನೋವಾಗ ಅವರು ಕೂಡ ರಾಮನ ಗುಣ ವಿಶೇಷಗಳನ್ನೆಲ್ಲ ಪಟ್ಟಿ ಮಾಡ್ತಾರೆ ಅಲ್ಲಿ ಬಂದಿರೋ ಅಂಥವರು ಕೂಡ. ಶ್ರೀರಾಮನಿಗೆ ಇವರು ಸ್ವಜನರು, ಇವರು ನನ್ನವರು, ಇನ್ನೊಬ್ರು ಯಾರೋ ಬೇರೆಯವರು ಅನ್ನುವ ಭಾವ ಇಲ್ಲ. ಹಳ್ಳಿ ಹಳ್ಳಿಗಳಿಗೆ ಹೋದಾಗ ಕೂಡ ಯಾವ ಥರ ಮಾತಾಡಿಸ್ತಾನಂತಂದರೆ ಆತ, ಇಲ್ಲಿ ನೋಡಿ ಇದೊಂದು ಸೊಗಸಾದ ವಿವರಣೆ ಬರುತ್ತೆ. ನಾವು ಊರ ಕಡೆ ಎಲ್ಲ ಹೋದಾಗ ಕೇಳ್ತೀವಲ್ಲ, ನಿಮ್ಮ ಮನೇಲಿ ಎಲ್ಲರೂ ಆರಾಮ, ಮೊದಲನೇ ಮಗಳು ಏನು ಮಾಡ್ತಾಳೆ, ಏನು ಓದ್ತಿದ್ದಾರೆ, ಎಕ್ಸಾಮ್ ಮುಗೀತಾ, ಹೀಗೆಲ್ಲ ಕೇಳ್ತೀವಲ್ಲ. ಅದೇ ಥರ ರಾಮನು ಪ್ರತಿಯೊಂದು ಮನೆಗಳಲ್ಲೂ ಕೂಡ ಅದೇ ರೀತಿ ಮಾತಾಡಿಸ್ತಾ ಇದ್ನಂತೆ. ನಿನ್ನ ಹಿರಿಯ ಮಗ ಸುಖವಾಗಿದ್ದಾನ, ಕಿರಿಯವನು ಏನು ಮಾಡ್ತಾನೆ, ಇನ್ನೊಬ್ಳಿಗೆ ಮದುವೆ ಆಯಿತಾ, ನಿನ್ನ ಹೆಂಡತಿ ಆರಾಮ ಸುಖವಾಗಿದ್ದಾಳ, ಈ ಥರ ಎಲ್ಲರ ಬಗ್ಗೆಯೂ ಕೂಡ ಪ್ರೀತಿಯಿಂದ ವಿಚಾರಿಸುವಂಥದ್ದು. ಇಂತಹ ರಾಮ ತನ್ನ ಶೌರ್ಯ, ತನ್ನ ತಾಕತ್ತು, ಉಳಿದೆಲ್ಲ ಏನು ಸಕಲ ಗುಣ ಸಂಪನ್ನ ಆತವ, ಅದೆಲ್ಲ ಗೊತ್ತಿರೋವಂಥದ್ದು, ಹಿಂದೆಲ್ಲ ಹೇಳಿರುವಂಥದ್ದು. ಇಂತಹ ರಾಮ, ಸ್ವತಃ ವಿಷ್ಣುವಿನಂತೆ ಇರುವಂತಹ ರಾಮನನ್ನು ಪಡೆಯೋದು ನಮಗೂ ಕೂಡ ಸೌಭಾಗ್ಯವೇ. ಸ್ವತಃ ಭೂದೇವಿಯೇ ಆತನನ್ನು ನಾಥನನ್ನಾಗಿ ಪಡಿಬೇಕು ಅಂತ ಹೇಳಿ ಬಯಸ್ತಾ ಇರುವಾಗ, ಇನ್ನು ನಾವು ಈ ಭೂಮಿಯ ಮೇಲಿರುವ ಪ್ರಜೆಗಳು ಆತ ನಮ್ಮ ರಾಜನಾಗಿ ಬರೋದನ್ನು ನೋಡೋದಕ್ಕೆ ನಮ್ಮ ಭಾಗ್ಯ ಅಂತ ಅನ್ಕೋತೇವೆ ಅಂತ ಅಲ್ಲಿರೋರೆಲ್ಲರೂ ಕೂಡ ಒಕ್ಕೊರಲಿನಿಂದ ಹೇಳ್ತಾರೆ. ಶ್ಯಾಮಲ ವರ್ಣದ ಕಾಂತಿಯಿಂದ ಕೂಡಿದ ಸಕಲ ಶತ್ರು ಸಂಹಾರಕನಾದ ಶ್ರೀರಾಮ ಯುವರಾಜನಾಗಿ ಅಭಿಷಿಕ್ತನಾಗುವುದನ್ನು ನಾವೆಲ್ಲರೂ ಕೂಡ ಸರ್ವಸಮ್ಮತಿಯಿಂದ ಒಪ್ಪುತ್ತೇವೆ ಅಂತ ಅವ್ರು ಹೇಳ್ತಾರೆ. ಅಲ್ಲಿಗೆ ಎಲ್ಲರಿಂದ ಒಪ್ಪಿಗೆ ಸಿಕ್ಕಿ ದಶರಥನಿಗೆ ಬಹಳ ಖುಷಿಯಾಗುತ್ತೆ. ಇವತ್ತಿಗೆ ರಾಮಾಯಣ ಕಥನವನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ಸಂಚಿಕೆಯ ಜೊತೆಗೆ ಮತ್ತೆ ಬರೋದ್ರೊಳಗಡೆ ನೀವು ಇದನ್ನು ನೋಡಿದ ನಂತರ ಇಷ್ಟ ಆದರೆ ಖಂಡಿತ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.